ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಎತ್ತೂರ್ ನಾಗರಾಜಣ್ಣವರು ಈ ಸಭೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿ ಸಭೆಯನ್ನು ಸಫಲಗೊಳಿಸಿದ್ದಾರೆ.
ಅಂಬೇಡ್ಕರ್ ಅವರು ಎಷ್ಟು ಬುದ್ಧಿವಂತರು, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂತ ಅಂದ್ರೆ ಅದರಲ್ಲಿರೋ ಒಂದೊಂದು ಪಾಯಿಂಟ್ ತುಂಬಾ ದೊಡ್ಡ ಪುಸ್ತಕ. ಆ, ಸಂವಿಧಾನ ಬಂದು ಫಸ್ಟ್ ಇಂದ ಹಿಡಿದು ಲಾಸ್ಟ್ ಲೈನ್ವರೆಗೂ ಎಲ್ಲವೂ ಮ್ಯಾಚ್ ಆಗಬೇಕು. ಯಾವುದೇ ಒಬ್ಬ ಶೋಷಿತ ವ್ಯಕ್ತಿ ಆಗಿರ್ಲಿ, ಒಬ್ಬ ಬಡವ ಆಗಿರ್ಲಿ, ಶ್ರೀಮಂತ ಆಗಿರ್ಲಿ, ಎಲ್ಲರಿಗೂ ಸಮಾನತೆಯಿಂದ ಇರಬೇಕು. ಆ ತರ ಒಂದು ಪುಸ್ತಕ ಸಂವಿಧಾನ. ಮತ್ತೆ ಅಂಬೇಡ್ಕರ್ ಅವರು ಪ್ರತಿಪಾದಿಸಿದ್ದು ಆ, ಹದಿನೆಂಟು ವರ್ಷದ ಮೇಲ್ಪಟ್ಟು ಎಲ್ಲರಿಗೂ ಸಮಾನ ಓಟ್ ಬೇಕು. ಇವ್ರುಗಳು ಮಾತ್ರ ಹೇಳಿದ್ದು ನಡೀತಾ ಇತ್ತು. ಬಟ್ ಈಗ ಹಾಗಲ್ಲ.
ಅಭ್ಯಾಸಗಳು ಯಾರೋ ಒಬ್ರು ಕಲ್ತಿರ್ತಾರೆ, ನಾನು ಕುಡಿತೀನಿ, ಓಕೆ, ಅದು ಅದೊಂದು ಹೆಲ್ದಿ ಹ್ಯಾಬಿಟ್ ಆಗಿರ್ಬೇಕು. ಇವತ್ತು ಕುಡಿದ್ನ ನಾಳೆಗೆ ಬಿಟ್ಟು ಒಂದು ವಾರ ಬಿಟ್ಟು ಇನ್ನೊಂದೇನೋ ಒಂದು ಒಳ್ಳೆ ಒಕೇಶನ್, ಏನೋ ಒಂದು ಮದ್ವೆ, ಒಂದು ಜಾತ್ರೆ, ಅದ್ರಲ್ಲಿ ಕುಡಿದ್ನ ಅಂತ. ದಿನಾ ಬೆಳಗ್ಗೆಯಿಂದ ಸಂಜೆ ತನಕ ಕುಡಿಯೋದು. ಪಾಪ ಸ್ಪೆಷಲಿ ನನಗೆ ರೆಸ್ಪೆಕ್ಟ್ ಫಾರ್ ವುಮನ್. ಯಾಕೆ ನಾನು ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಪಾಪ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಿರ್ತಾರೆ ಅಂದ್ರೆ ಅವ್ರು ಬಂದು ಕಣ್ಣೀರ್ ಹಾಕ್ತಾರೆ. ಆ ನನ್ಗೆ ಒಂದು ಇನ್ಸಿಡೆಂಟ್ ನೆನಪಿದೆ, ಜೋಡಿ ಕೃಷ್ಣಾಪುರದಲ್ಲಿ ಮೊನ್ನೆ ಹೇಳ್ಬೇಕು ಅನ್ಕೊಂಡೆ.
ಹ್ಮ್ ಹ್ಮ್ ಹ್ಮ್.
ಒಂದು ಗಂಡ ಹೆಂಡತಿ ಜಗಳ. ಅವನು ತುಂಬಾ ಕುಡುಕ, ತುಂಬಾ ಕುಡುಕ ಅಂದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಅವನ ಪ್ರೊಫೆಷನ್ ಅಂದ್ರೆ ಅವನ ಕೆಲ್ಸನೇ ಕುಡಿಯೋದು. ಅವನು ಹೆಂಡತಿಗೆ ಹೊಡೆದು ಬಿಟ್ಟಿರ್ತಾನೆ. ಯಾವ ರೀತಿ ಹೊಡೆದಿರ್ತಾನೆ ಅಂದ್ರೆ, she is three days unconscious, ಅಂದ್ರೆ ಪ್ರಜ್ಞೆ ಇಲ್ದಂಗೆ ಹಾಸ್ಪಿಟ್ಲಲ್ಲಿ ಮಲಗಿರ್ತಾಳೆ. ಅವರ ಕಡೆಯವರಿಂದ ಒಂದು ಕಂಪ್ಲೇಂಟ್ ತಗೋತೀವಿ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಂತ. ಆಕಿ ಮೂರ್ ದಿನ ಆದ್ಮೇಲೆ ಪ್ರಜ್ಞೆ ಬರುತ್ತೆ, ಆಯ್ತು ಅವಳದು ಸ್ಟೇಟ್ಮೆಂಟ್ ಎಲ್ಲ ತಗೋತೀವಿ. ಅವಾಗ ಹಿಂಗೆ ಕುಡಿದು ಹೊಡಿತಾನೆ, ಹಂಗೆ ಹಿಂಗೆ ಅದು ಇದು ಅಂತ ಆಯ್ತು. ಓಕೆ, ಅವನನ್ನ ಕರೆಸಿದಾಗ ಏನ್ ಮಾಡೋದು ಮೇಡಮ್, ನನಗೆ ಅಭ್ಯಾಸ ಆಗ್ಬಿಟ್ಟಿದೆ, ಬಿಡಕ್ ಆಗ್ತಾ ಇಲ್ಲ ಅಂತ. ಅವನನ್ನ ಕರ್ಕೊಬಂದ್ ಸ್ಟೇಷನ್ ವಿಚಾರಣೆ ಮಾಡಿದ್ರೆ, ಆ ಹೆಂಡತಿಗೆ ಗಂಡನೂ ಬೇಕು. ನಿಮ್ಮ ಸಮಸ್ಯೆಗಳನ್ನ ಖಂಡಿತ ನಾವು ಆ, ನಿಮ್ಮ ಸಮಸ್ಯೆಗಳಿಗೆ ಸದಾ ಸ್ಪಂದಿಸಕ್ಕೆ ಜೊತೆ ಇರ್ತೀವಿ. ಸುಮ್ಮನೆ ವಿಷಯಗಳ ಬಗ್ಗೆ ಕಾನೂನಿನ ಅರಿವಿಗೆ ಕೊರತೆ. ಆಗ ಏನಾಗುತ್ತೆ, ನಾವು ಕಾನೂನಿನ ಹೋದಾಗ ಇವ್ರಿಗೇನ್ ಕೆಲಸ ಅನ್ಸುತ್ತೆ. ಈಗ ನಾನು ಹೇಳಿದೆ ಅನ್ಸುತ್ತೆ, ಎಲ್ಲ ಬಂದು ನಿಂತ್ಕೊಂಡಿದ್ದಾರೆ ಅಂತ ಉದ್ದೇಶ.
ರೀತಿಯಲ್ಲಿ. ಬಟ್ ಈಗ ಯಾರಿಗೆ ಅವಕಾಶಗಳಿದೆ ಅವರು ಎಜುಕೇಶನ್ ಅನ್ನ ಮಾಡಿಕೊಂಡು ನಿಮ್ಮ ನಿಮ್ಮ ಒಳ್ಳೆ ಸ್ಥಾನಗಳನ್ನ ನೀವು ನೀವೇ ಗಳಿಸ್ಕೊಳ್ಳಿ ಅನ್ನೋದಷ್ಟೇ ನಮ್ಮ ಆ, ಅಭಿಲಾಷೆ. ಸೊ ಇದನ್ನ ಎಲ್ಲರೂ ಅಂದ್ರೆ ನಮ್ಮ ಜೀವನಕ್ಕೆ ಅಳವಡಿಸ್ಕೊಡ್ತೀರಾ ಅನ್ನೋ. Madam, students S S L C ತನಕ ಓದೋದೆ, ಅದು ಸ್ಕೂಲಿಗೆ ಬರಲ್ಲ, ನಾವು ಹೋಗಿ ಮನೆ ಮನೆಗೆ ಕರ್ಕೊ ಬರ್ಬೇಕಾಗುತ್ತೆ ಅಂತ. ಈ ವಯಸ್ಸಲ್ಲೇ ನಿಮ್ಗೆ ಶಿಕ್ಷಣದ ಬಗ್ಗೆ ಆಸಕ್ತಿ ಇಲ್ಲ ಅಂತಂದ್ರೆ ನೀವು ಇನ್ನೇನು ಮುಂದೇನು ಅಚೀವ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನನಗೆ ಸಮಾನತೆ ಬೇಕು, ನಾನು ಎಲ್ಲದರಲ್ಲೂ ಕೂಡ ನಾನು ಎಲ್ಲರ ತರ ಸಮಾನವಾಗಿರ್ಬೇಕು ಅಂತ ಬಯಸೋ ನೀವು ಶಿಕ್ಷಣನೇ ಪಡ್ಕೊಂಡಿಲ್ಲ ಅಂತ ಅಂದ್ರೆ ಸಮಾನತೆ ಸಾಧಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ನಾವೆಲ್ಲರೂ ಕೂಡ ಎಜುಕೇಶನ್ ಇಂದಾನೇ ಈ ಹಂತಕ್ಕೆ ಬಂದಿದೀವಿ. ಇಲ್ಲೇನ್ ನಾವು ಇವತ್ತು ನಾವು ಕೂತ ವೇದಿಕೆಯ ಸ್ಥಾನದಲ್ಲಿ ಮುಂದೊಂದು ದಿನ ನೀವು ಕೂತ್ಕೊಳ್ಬೋದು. ನೀವು ಕೂತ್ಕೊಂಡು ಆ ವೇದಿಕೆಯಲ್ಲಿ ಆ ಮೀನ್ಸ್ ನಾವೇನ್ ಮಾತಾಡ್ತಾ ಇದೀವೋ ಅದನ್ನ ಮಾತಾಡ್ಬೋದು. ಬಟ್ ಅದ್ ಮಾಡ್ಬೇಕು ಅಂತಂದ್ರೆ ನಮ್ದೇ ಆದಂತ ಸ್ಥಾನಮಾನಗಳನ್ನ ನಾವಾಗೇ ಗಳಿಸ್ಕೊಡ್ಬೇಕು. ಯಾರೂ ಸಹ ಬಂದ್ಬಿಟ್ಟು ಆ, ನೀನು ಏನು ಆ, ಬಾ ನಿನ್ಗೆ ಅಂತ ಹೇಳಿ, ನನ್ಗೆ ಆಗಿರ್ಬೋದು, ನಾಗರಾಜ್ ಅವ್ರಿಗಾಗಿರ್ಬೋದು, ಆರ್ ಪಿ ಸತೀಶ್ ಅವ್ರಿಗಾಗಿರ್ಬೋದು, ಸುಮ್ನೆ ಯಾರನ್ನು ಇಲ್ಲಿ ಬಂದು ಬಾ ವೇದಿಕೆಯಲ್ಲಿ ಕುತ್ಕೊ, ನೀನ್ ಮಾತಾಡೋ ಪ್ರೋಗ್ರಾಮ್ ಮಾಡು ಅಂತ ಹೇಳಿ ನಮ್ಗೋಸ್ಕರ ಕಾಯೋದು ನನ್ಗೆ ಬೇಜಾರಾಯ್ತು. ನನ್ಗೋಸ್ಕರ ಕಾಯ್ತಿದ್ದಾರೆ ಅಂತ ನಾಗರಾಜ್ ಅವ್ರು ಎರಡು ಸರಿ ಫೋನ್ ಮಾಡಿದಾಗ ನಂಗೆ ಬೇಜಾರಾಗೋಯ್ತು. ಆಕ್ಚುಲಿ ನನ್ಗೆ ತುಂಬಾ ವೈಯಕ್ತಿಕ ಕಾರಣಗಳಿಂದ ನಾನು ಇವತ್ತು ಎಲ್ಲೂ ಹೋಗ್ಬಾರ್ದು ಅಂತ ಅನ್ಕೊಂಡಿದ್ದೆ. ನಿಮ್ಗೆ ಕಾಯ್ತಿದ್ದಾರೆ ಅಂದಾಗ ಬೇಜಾರಾಯ್ತು. ಮೀನ್ಸ್ ಅದು ನಾನ್ ಗಳಿಸ್ಕೊಂಡಿರೋ ಸ್ಥಾನ. ಸೊ ನಾನು ಇಂಥ ಒಂದು ಹುದ್ದೆಲಿದ್ದೀನಿ ಅನ್ನೋದಕ್ಕೋಸ್ಕರ ನನ್ನನ್ನ ಇವತ್ತು ಗುರುತಿಸ್ ಕರೆದ್ರು. ನಾನು ಏನು ಅಲ್ಲ ಅಂದಿದ್ರೆ ಮೋಸ್ಟ್ಲಿ ನನ್ನನ್ನು ಯಾರು ಕರೀತಿರ್ಲಿಲ್ಲ. ಇದು ಯಾವಾಗ ಆಯ್ತು ನನ್ಗೆ ಅಂದ್ರೆ, ಒಂದು ಸಂವಿಧಾನವನ್ನ, ಒಂದು ಶಿಕ್ಷಣದ ಮಹತ್ವವನ್ನ ಸಾರಿದ ಇಂಥ ಮಹಾನ್ ವ್ಯಕ್ತಿಗಳಿಂದ ಆಯ್ತು. ಸೊ ಅದನ್ನ ನಾವು ಎ- ಎಲ್ಲಿ ಯುಟಿಲೈಸ್ ಮಾಡ್ಕೋಬೇಕು? ಈಗಿನ ಮಕ್ಕಳು, ನನ್ಗೆ ಗೊತ್ತಿರಂಗೆ ಈಗಿನ ಮಕ್ಕಳಿಗೆ ಮೊಬೈಲು, ರೀಲ್ಸು, ಇನ್ಸ್ಟಾಗ್ರಾಮು, ಫೇಶಿ ಸೋಷಿಯಲ್ ಮೀಡಿಯಾಸ್ ಬಿಟ್ರೆ ಎಜುಕೇಶನ್ ಕಡೆ ಇಂಟ್ರೆಸ್ಟೇ ಇಲ್ಲ. ಸೊ ತುಂಬಾ ಸ್ಕೂಲ್ಗಳಿಗೆ ಹೋದಾಗ ಅಥವಾ ಪೇರೆಂಟ್ಸ್ಗಳು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಅಲ್ಲಿ ಕಂಪ್ಲೇಂಟ್ ಮಾಡೋದು ಅಷ್ಟೇ ಅಂತೆ. ಈಗ ಆ, ಮಕ್ಕಳಿಗೆ ಮೊಬೈಲ್ ಹುಚ್ಚು ಜಾಸ್ತಿ ಆಗಿದೆ. ಓದು ಅಂಬೇಡ್ಕರ್ ಜಯಂತಿ. ಸೊ ಅಂಬೇಡ್ಕರ್ ಅವರ ಉದ್ದೇಶ ಎಲ್ಲರಲ್ಲೂ ಸಮಾನತೆ ಬರಬೇಕು, ಸಮಾನವಾಗಿ ಆ, ಸಮಾಜನ ಕಟ್ಟಬೇಕು ಅನ್ನೋದು ಅವ್ರ ಉದ್ದೇಶ ಆಗಿತ್ತು. ಸೊ ಆ ಸಮಾಜವನ್ನ ಕಟ್ಟುವ ದೃಷ್ಟಿಯಲ್ಲಾದ್ರೂ ಅಟ್ಲೀಸ್ಟ್ ನಾವೆಲ್ಲರೂ ಅವರ ಆಶಯಗಳನ್ನ ಪಾಲಿಸ್ಕೊಂಡು ಜೀವನ ಮಾಡಬೇಕು ಅನ್ನೋದು ನಂದೊಂದು ಇದು. ಆಮ್, ಅವರ ಮೂಲ ಉದ್ದೇಶ ಶಿಕ್ಷಣದಿಂದ ಯಾರೂ ಕೂಡ ವಂಚಿತರಾಗಬಾರ್ದು, ಶಿಕ್ಷಣದಿಂದ ಅಷ್ಟೇ ಸಮಾನತೆ ಸಾಧಿಸೋದಕ್ಕೆ ಸಾಧ್ಯ ಅನ್ನೋದು ಅವರ ಆ ಒಂದು ಏನು ತತ್ವಗಳಾಗಿತ್ತು ಅಂತ ಹೇಳ್ಬೋದು. ಸೊ ನನ್ನ ಕೋರಿಕೆ ಇಷ್ಟೇ, ಮಕ್ಕಳಲ್ಲಿ ಎಸ್ಪೆಷಲಿ ಈಗ ಆ, ಓದೋದಕ್ಕೆ ಆ, ಅವಕಾಶ ಇರೋರಲ್ಲಿ ನನ್ನ ಕೋರಿಕೆ, ಎಷ್ಟು ಸಾಧ್ಯನೋ ಅಷ್ಟು ಓದಿ. ಅವಕಾಶಗಳು ತುಂಬಾ ಇದೆ, ತುಂಬಾ ಈ ಬೇಕಾದಷ್ಟು ಆಪರ್ಚುನಿಟೀಸ್ ಇದ್ದಾಗ ಎಸ್ ಎಸ್ ಎಲ್ ಸಿ ತನಕ ಓದಿದ್ರೆ ಸಾ ಕಷ್ಟ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ನಾನು ತುಂಬಾ ಸ್ಕೂಲ್ಗಳಿಗೆ ಭೇಟಿ ಮಾಡ್ತಾ ಇರುವಾಗ ಹೇಳಿದ್ರು, ಅಂದ್ರೆ ಶಿಕ್ಷಣದಿಂದ ಇದೆಲ್ಲದೂ ಸಾಧ್ಯ. ಏನೇ ನಾವು ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಅಂಬೇಡ್ಕರ್ ಜಯಂತಿನ ಮಾಡ್ತೀವಿ, ಅವರನ್ನ ನೆನೆಸ್ಕೊಳ್ತೀವಿ, ಅದು ವರ್ಷಕ್ಕೊಂದು ದಿನಕ್ಕೆ ಸೀಮಿತ ಆಗಿರಬಾರ್ದು ಅಂಬೇಡ್ಕರ್.
ಹಿರಿಯ ಮುಖಂಡರಾಗಿರುವಂತಹ ಕೃಷ್ಣಮೂರ್ತಿ, ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರಾಗಿರುವಂತಹ ಕೃಷ್ಣಮೂರ್ತಿ ಅವರಿಗೂ ಕೂಡ ಈ ಸಭೆಗೆ ಆಗಮಿಸುತ್ತೇನೆ.
ಜೈ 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 ಭೀಮ್, ಜೈ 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 ಭೀಮ್. ಅಂಬೇಡ್ಕರ್ ಜಿಂದಾಬಾದ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ಅರೆ ಜೈ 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 ಭೀಮ್, ಅರೆ ಜೈ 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 ಭೀಮ್. Thank you.